ನಮಸ್ಕಾರ, DEVARAJU SHIVAPURA YouTube ಚಾನಲ್ಗೆ ಸ್ವಾಗತ. ಈ ಒಂದು ವಿಡಿಯೋದಲ್ಲಿ ಪ್ರಾಥಮಿಕ ಮತ್ತು ಪ್ರೌಢಶಾಲಾ ಶಿಕ್ಷಕರ ಹೆಚ್ಚುವರಿ ವರ್ಗಾವಣೆ ಪ್ರಕ್ರಿಯೆ ಏನು ನಡೀತಾ ಇದೆ, ಈ ಪ್ರಕ್ರಿಯೆಗೆ ಸಂಬಂಧಪಟ್ಟಂತೆ ಒಂದಷ್ಟು ಈ ಹೆಚ್ಚುವರಿ ಶಿಕ್ಷಕರ ಪಟ್ಟಿಯನ್ನು ಇಲಾಖೆ ಅನೌನ್ಸ್ ಮಾಡಿದೆ. ಅದಕ್ಕೆ ಸಂಬಂಧಪಟ್ಟಂತೆ ಬಹಳಷ್ಟು ಜನ ಶಿಕ್ಷಕ ಮಿತ್ರರು ಒಂದಷ್ಟು ಗೊಂದಲಗಳು ಏರ್ಪಾಟಾಗಿದ್ದಾವೆ. ಇದಕ್ಕೆ ಸಂಬಂಧಪಟ್ಟಂತೆ ವಾಟ್ಸಪ್ ಗ್ರೂಪ್ಗಳಲ್ಲಿ ಒಂದು ದೊಡ್ಡ ಮಟ್ಟದ ಚರ್ಚೆಗಳು ನಡೀತಾ ಇದ್ದಾವೆ. ನಾನು ಸೀನಿಯರ್ ಅಲ್ಲ, ಆದರೂ ಕೂಡ ನನ್ನ ಹೆಸರು ಬಂದಿದೆ, ನಾನು ಜೂನಿಯರು, ನನ್ನ ಹೆಸರು ಬಂದಿದೆ, ನಮ್ಮ ಶಾಲೆಯಲ್ಲಿ ಎರಡು ಮೂರು ಜನದ ಹೆಸರು ಬಂದಿದೆ, ನಾ ನನಗಿಂತ ಸೀನಿಯರ್ ಹತ್ತು ಹದಿನೈದು ವರ್ಷ ಸರ್ವಿಸ್ ಮಾಡಿರೋರು ಇದ್ದಾರೆ, ಆದರೆ ನನ್ನ ಲಿಸ್ಟಲ್ಲಿ ಬಂದಿದೆ. ಈ ರೀತಿ ಹಲವಾರು ವಿಚಾರಗಳು ಶಿಕ್ಷಕರಲ್ಲಿ ಗೊಂದಲಗಳು ಮನೆ ಮಾಡಿದೆ. ಆ ಎಲ್ಲ ಗೊಂದಲಗಳಿಗೆ ಒಂದಿಷ್ಟು ಪರಿಹಾರವನ್ನು ನೀಡ್ತಕ್ಕಂಥ ಒಂದು ಪ್ರಾಮಾಣಿಕ ಪ್ರಯತ್ನವನ್ನು ಈ ವಿಡಿಯೋದ ಮೂಲಕ ನಾನು ಮಾಡ್ತಾ ಇದ್ದೇನೆ. ಇದಕ್ಕೆ ನಾವು ಈ ಗೊಂದಲಗಳು ಪರಿಹಾರ ಆಗಬೇಕು ಅಂತಂದರೆ ಹುದ್ದೆಗಳ ಹಂಚಿಕೆಯನ್ನು ಯಾವ ರೀತಿ ಮಾಡಲಾಗಿದೆ ಇಲಾಖೆಯಲ್ಲಿ ಅಂತಕ್ಕಂಥದ್ದನ್ನು ಮೊದಲು ನಾವು ಅರ್ಥ ಮಾಡ್ಕೊಂಡ್ರೆ ಬಹುಶಃ ಭಾಳಷ್ಟು ಶಿಕ್ಷಕರಿಗೆ ಆ ಗೊಂದಲಗಳು ಪರಿಹಾರ ಆಗ್ತವೆ. ಇಲ್ಲಿ ನಾನು ಈಗ ತೋರಿಸ್ತಿರ್ತಕ್ಕಂಥ ಕೋಷ್ಟಕ ಏನಿತ್ತು, ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಏನು ಹೆಚ್ಚುವರಿ ಪ್ರಕ್ರಿಯೆ ನಡೀತೋ ಆ ಸಂದರ್ಭದಲ್ಲಿ ಅನುಸರಿಸಿದಂತೆ ಇದೊಂದು ಕೋಷ್ಟಕ ಆಗಿದೆ. ಬಟ್ ಈಗ ಎರಡು ಸಾವಿರದ ಏನು ಇಪ್ಪತ್ತೈದರಲ್ಲಿ ನಡೀತಾ ಇದೆ ವರ್ಗಾವಣೆ ಆದ ಹೆಚ್ಚುವರಿ ಪ್ರಕ್ರಿಯೆ, ಅದರಲ್ಲಿ ಒಂದಷ್ಟು ಈ ಹುದ್ದೆಗಳ ಹಂಚಿಕೆಯಲ್ಲಿ ಒಂದಷ್ಟು ವ್ಯತ್ಯಾಸಗಳು ಮಾಡಲಾಗಿದೆ. ಆಗ ಒಂದು ಪೋಸ್ಟರ್ ಇದೆ, ಅದನ್ನು ನಾವು ನೋಡ್ತಾ ಹೋಗೋಣ. ನೋಡಿ, ಈ ಒಂದು ಹುದ್ದೆಗಳ ಹಂಚಿಕೆಗಳನ್ನು ಈ ಒಂದು ಕೋಷ್ಟಕದ ಆಧಾರದ ಮೇಲೆ ಈ ಬಾರಿ ಮಾಡಲಾಗಿದೆ ಅಂತೇಳಿ ಇದನ್ನು ಅಧಿಕೃತವಾಗಿ ಆ್ಯಕ್ಚುಲಿ ಇಲಾಖೆಯಿಂದ, ನಾನು ಮೊದಲು ತೋರಿಸಿದಂಥ ಪೋಸ್ಟು ಇಲಾಖೆಯಿಂದ ಅಧಿಕೃತವಾಗಿ ಬಿಡುಗಡೆ ಆದಂಥದ್ದು. ಬಟ್ಟು ಇದು ಇದು ಅಧಿಕೃತವಾಗಿ ಇನ್ನೂ ಕೂಡ ಆದೇಶದಲ್ಲಿ ಬಂದಿಲ್ಲ. ಬಟ್ ಈ ಬಾರಿ ಮಾಡಿರ್ತಕ್ಕಂಥದ್ದು ಇದೇ ಹುದ್ದೆಗಳ ಹಂಚಿಕೆಯ ಆಧಾರವಾಗಿ ಇಟ್ಟುಕೊಂಡು ಈಗ ತಾವು ಗಮನಿಸ್ತಾ ಇದ್ದೀರಿ. ಮೊದಲಿಗೆ ನೋಡ್ತಾ ಹೋಗೋಣ. ಈಗ ಎಲ್ ಪಿ ಎಸ್ ಶಾಲೆಗಳಿಗೆ ಸಂಬಂಧಪಟ್ಟಂತೆ ಮಾತನಾಡ್ತಾ ಹೋಗ್ತೀನಿ. ಇದು ಎಲ್ ಪಿ ಎಸ್ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಒಂದರಿಂದ ಹನ್ನೊಂದು ನಿಮಗೆ ಗೊತ್ತಿದೆ, ಒಂದು ಹುದ್ದೆಯನ್ನು ಕೊಡ್ತಾರೆ. ಹನ್ನೆರಡರಿಂದ ಅರುವತ್ತರವರೆಗೆ ಎರಡು ಹುದ್ದೆ, ಅರುವತ್ತೊಂದರಿಂದ ತೊಂಬತ್ತರವರೆಗೆ ಮೂರು ಹುದ್ದೆ, ತೊಂಬತ್ತೊಂದರಿಂದ ನೂರಿಪ್ಪತ್ತಕ್ಕೆ ಇದ್ದಾಗ ನಾಲ್ಕು ಹುದ್ದೆಗಳು ಮಂಜೂರಾಗ್ತವೆ. ನೂರಿಪ್ಪತ್ತೊಂದರಿಂದ ಇನ್ನೂರ ಹತ್ತಕ್ಕೆ ಒಮ್ಮೆಗೇ ಎರಡು ಹುದ್ದೆ ಶಿಫ್ಟ್ ಆಗುತ್ತೆ, ಏಳು ಹುದ್ದೆಗಳು ಆಗ್ತವೆ. ಇದು ಆ್ಯಕ್ಚುಲಿ ನೂ ಹಿಂದಿನ ಕೋಷ್ಟಕದಲ್ಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಯಾವ ಮಾನದಂಡ ಅನುಸರಿಸಲಾಗಿತ್ತು ಅಂದರೆ ನೂರಿಪ್ಪತ್ತರಿಂದ ಇನ್ನೂರ ಹತ್ತಕ್ಕೆ ಬಂದಂಥ ಸಂದರ್ಭದಲ್ಲಿ, ಅಂದರೆ ಇನ್ನೂರ ಹನ್ನೊಂದರಿಂದ ಏನಿದೆ ಇಲ್ಲಿ ಎರಡು ಹುದ್ದೆ ಶಿಫ್ಟ್ ಆಗ್ತಾಯಿತ್ತು. ಈ ಬಾರಿ ಈ ರೀತಿ ಹುದ್ದೆಗಳ ಹಂಚಿಕೆಯ ಇಲಾಖೆ ಮಾಡಲಾಗಿದೆ. ನೋಡಿ, ಇದು ಮಲೆನಾಡು ಪ್ರದೇಶದ ತಾಲೂಕುಗಳಲ್ಲಿ ಯಾವ ರೀತಿ ಹುದ್ದೆಗಳ ಹಂಚಿಕೆ. ಮಲೆನಾಡು ಪ್ರದೇಶದಲ್ಲಿ ಅರುವತ್ತೊಂದಕ್ಕಿಂತ ಹೆಚ್ಚಿನ ದಾಖಲಾತಿ ಇರುವ ಶಾಲೆಗಳಲ್ಲಿ ಒಂದು ಹೆಚ್ಚುವರಿ ಹುದ್ದೆ ಬರುತ್ತೆ. ನೋಡಿ, ಒಂದರಿಂದ ಹನ್ನೊಂದು ಒಂದೇ ಹುದ್ದೆ, ಹನ್ನೆರಡರಿಂದ ಅರುವತ್ತು ಎರಡು ಹುದ್ದೆ, ಅರುವತ್ತೊಂದರಿಂದ ಮೂರು ಹುದ್ದೆ, ಇಲ್ಲಿ ಮೂರಿತ್ತೆ, ಇಲ್ಲಿ ನಾಲ್ಕಿದೆ. ಅಂದರೆ ಅರುವತ್ತೊಂದರಿಂದ ಮೇಲ್ಪಟ್ಟ ಮಕ್ಕಳ ಸಂಖ್ಯೆ ಇದ್ದಾಗ ಅಲ್ಲಿ ಏನಾಗುತ್ತೆ, ಒಂದು ಹೆಚ್ಚುವರಿ ಹುದ್ದೆಯನ್ನು ಮಾಡಲಾಗುತ್ತೆ. ಎಲ್ಲಿಗೆ? ನೂರಿಪ್ಪತ್ತರವರೆಗೂ ಕೂಡ. ನೋಡಿ, ಇಲ್ಲಿ ಇಲ್ಲಿ ಮೂರಿತ್ತು, ಇಲ್ಲಿ ನಾಲ್ಕಾಗಿದೆ.
ನೋಡಿ, ಅರವತ್ತೊಂದರಿಂದ ತೊಂಬತ್ತಕ್ಕೆ ಮೂರಿತ್ತು, ಮಲೆನಾಡು ಪ್ರದೇಶದಲ್ಲಿ ನಾಲ್ಕಾಗುತ್ತೆ. ತೊಂಬತ್ತೊಂದರಿಂದ ನೂರಿಪ್ಪತ್ತು ನಾಲ್ಕಿದೆ, ಇಲ್ಲಿ ಐದಾಗುತ್ತೆ. ಇನ್ನು ನೆಕ್ಸ್ಟ್ ಇಲ್ಲಿ ಸೇಮ್ ಇದು ನೂರಿಪ್ಪತ್ತೊಂದು ದಾಟಿದ ನಂತರದಲ್ಲಿ ಇಲ್ಲಿ ಯಾವ ರೀತಿ ಹುದ್ದೆಗಳ ಹಂಚಿಕೆ ಮಾಡಲಾಗುತ್ತೋ ಇದು ಕೂಡ ಅದೇ ರೀತಿ ಸೇಮ್. ಅಲ್ಪಸಂಖ್ಯಾತ ಶಾಲೆಗಳು, ಭಾಷಾ ಅಲ್ಪಸಂಖ್ಯಾತ ಶಾಲೆಗಳು, ಅದು ಉರ್ದು ಮೀಡಿಯಮ್ ಆಗಿರ್ಬೋದು, ಮರಾಠಿ ಆಗಿರ್ಬೋದು, ಮತ್ತೊಂದಾಗಿರ್ಬೋದು, ಅವುಗಳಲ್ಲೂ ಕೂಡ ಸೇಮ್ ಇದೇ ರೀತಿಯ ಹುದ್ದೆಗಳ ಹಂಚಿಕೆಯನ್ನು ಇದೇ ರೀತಿ ಹುದ್ದೆಗಳ ಹಂಚಿಕೆಯನ್ನು ಮಾಡಲಾಗುತ್ತೆ. ಆದರೆ ಪ್ಲಸ್ ಒನ್ ಕನ್ನಡ ಹುದ್ದೆಯನ್ನು ಕೊಡ್ತಾರೆ. ಅಲ್ಲಿ ಮಕ್ಕಳ ಸಂಖ್ಯೆ ಎಷ್ಟಾರೇ ಇರಲಿ. ಇಲ್ಲಿ ಆ ಉರ್ದು ಮಾ ಶಾಲೆಯಲ್ಲಿ ಎಷ್ಟು ಒಂದು ಐದು ಮಕ್ಕಳಿದಾವೆ, ಅಲ್ಲಿ ಒಂದು ಉರ್ದು ಹುದ್ದೆ ಇದೆ, ಆದರೆ ಪ್ಲಸ್ ಒಂದು ಕನ್ನಡ ಶಿಕ್ಷಕರು ಇರ್ತಾರೆ. ಸೇಮ್ ಇದು ಇದು ಹುದ್ದೆಗಳ ಹಂಚಿಕೆ ಆಯಿತು. ಯಾ ಎಷ್ಟೆಷ್ಟು ಮಕ್ಕಳಿಗೆ ಎಷ್ಟೆಷ್ಟು ಜನ ಟೀಚರ್ಸ್ ಇರ್ತಾರೆ ಅಂತೆ. ಆದರೆ ಯಾವ ಸಬ್ಜೆಕ್ಟ್ ಇರ್ತಾರೆ ಅದನ್ನು ತಿಳ್ಕೊಬೇಕಲ್ವಾ? ಸೊ ಇಲ್ಲಿ ನೋಡ್ತಾ ಹೋಗಿ. ಈಗ ಈಗ ಆಲ್ರೆಡಿ ಇದ್ರ ಬಗ್ಗೆ ಒಂದಷ್ಟು ಪ್ರೈಮರಿ ನಾಲೆಜ್ ಎಲ್ಲರಿಗೂ ಕೂಡ ಬಂದಿದೆ. ಸ್ವಲ್ಪ ನೋಡಿ, ಒಂದನೇ ಹುದ್ದೆ ಭಾಷೆ ಅಂದರೆ ಕನ್ನಡ. ಈಗ ನಮ್ಮ ಇಂಡಿಯನ್ ಮ್ಯಾಕ್ಸಿಮಮ್ ಎಲ್ಲ ಕನ್ನಡ ಮೀಡಿಯಂ ಶಾಲೆ ಇರೋದ್ರಿಂದ ಭಾಷೆ ಅಂದರೆ ಕನ್ನಡ, ಪಿ ಎಸ್ ಟಿ ಕನ್ನಡ ಅಥವಾ ಜನರಲ್ ಕನ್ನಡ ಅಂತ ಕರಿತೀವಲ್ಲ ಆ ಹುದ್ದೆ. ಎರಡನೇದು ಪಿ ಎಸ್ ಟಿ ಸೈನ್ಸು, ಮೂರನೇದು ಪಿ ಎಸ್ ಟಿ ಇಂಗ್ಲೀಷ್, ನಾಲ್ಕನೇ ಹುದ್ದೆ ಪಿ ಎಸ್ ಟಿ ಸೈನ್ಸು, ಮತ್ತು ಐದನೇ ಹುದ್ದೆ ಎಲ್ ಪಿ ಎಸ್ ವಿಭಾಗದಲ್ಲಿ ಐದನೇ ಹುದ್ದೆ ಅಂದರೆ ಎಲ್ ಪಿ ಎಸ್ ಅಂತ ಅಂದರೆ ಇದು ಎಚ್ ಪಿ ಎಸ್ ಶಾಲೆಯಾಗಿದ್ದು ಎಲ್ ಪಿ ಎಸ್ ವಿಭಾಗದಲ್ಲಿ ಐದನೇ ಹುದ್ದೆ ಏನಾರು ಕ್ರಿಯೇಟ್ ಆದರೆ ಅದು ಹಿಂದಿ ಆಗಿರುತ್ತೆ. ಇದು ಗಮನದಲ್ಲಿಟ್ಕೊಳ್ಳಿ. ಅದು ಪ್ಯೂರ್ ಎಲ್ ಪಿ ಎಸ್ ಆಗಿದ್ದು ಅಲ್ಲಿ ಇರೋದೇ ಒಂದರಿಂದ ಐದನೇ ತರಗತಿ ಅಂದರೆ ಅಲ್ಲಿ ಹಿಂದಿ ಹುದ್ದೆ ಬರೋದಿಲ್ಲ. ಆದರೆ ಅದು ಎಚ್ ಪಿ ಎಸ್ ಶಾಲೆ ಒಂದರಿಂದ ಏಳನೇ ತರಗತಿ ಅಥವಾ ಒಂದರಿಂದ ಎಂಟನೇ ತರಗತಿವರೆಗಿದೆ. ಆದರೆ ಅಲ್ಲಿ ಒಂದರಿಂದ ಐದನೇ ತರಗತಿಯ ಮಕ್ಕಳ ಸಂಖ್ಯೆ ನೂರ ಇಪ್ಪತ್ತೊಂದನ್ನು ಕ್ರಾಸ್ ಆದಾಗ ಐದನೇ ಹುದ್ದೆ ಮಂಜೂರಾಗುತ್ತೆ. ಆ ಐದನೇ ಹುದ್ದೆ ಹಿಂದಿ ಆಗುತ್ತೆ. ಇದಾದ ನಂತರ ಆರನೇ ಹುದ್ದೆ ಮತ್ತೆ ಭಾಷೆ ಆಗುತ್ತೆ, ಏಳನೇ ಹುದ್ದೆ ಮತ್ತೆ ಸೈನ್ಸ್ ಆಗುತ್ತೆ, ಎಂಟನೇ ಹುದ್ದೆ ಮತ್ತೆ ಇಂಗ್ಲೀಷ್ ಆಗುತ್ತೆ. ಈ ರೀತಿ ಸೇಮ್ ಇದೇ ಮುಂದುವರ್ಕಂತ ಹೋಗುತ್ತೆ. ಇದು ಸ್ವಲ್ಪ ನಿಮಗೆ ಅರ್ಥ ಆಯಿತು ಅನಿಸುತ್ತೆ. ಯಾಕೆಂದರೆ ಈ ಹುದ್ದೆಗಳ ಸ್ಟ್ರಕ್ಚರ್ ನಿಮ್ಗೆ ಅರ್ಥ ಆಯಿತು ಅಂತಂದರೆ, ಕೆಲವರು ನಾನಿನ್ನೂ ಬಂದು ಒಂದು ವರ್ಷ ಇಲ್ಲ, ಎರಡು ವರ್ಷ ಇಲ್ಲ, ನನಗಿಂತ ಸೀನಿಯರ್ ಇದ್ದಾರೆ, ಅವ್ರದ್ದು ಹೆಚ್ಚುವರಿ ಆಗಿಲ್ಲ, ನಂದೇ ಯಾಕೆ ಹೆಚ್ಚುವರಿ ಆಯಿತು ಅನ್ನೋದು ನಿಮಗೆ ಗೊತ್ತಾಗುತ್ತೆ. ಈಗ ನೆಕ್ಸ್ಟು ಇದು ಎಲ್ ಪಿ ಎಸ್ ವಿಭಾಗಕ್ಕೆ ಸಂಬಂಧಪಟ್ಟಂಥದ್ದಾಯ್ತು. ಎಚ್ ಪಿ ಎಸ್ ವಿಭಾಗದಲ್ಲಿ ಯಾವ ರೀತಿ ಹುದ್ದೆಗಳ ಮಂಜೂರಾತಿ ಇರುತ್ತೆ ಅಂತ ನೋಡ್ತಾ ಹೋಗೋಣ. ತಾವು ಗಮನಿಸ್ತಾ ಇದ್ದೀರಿ, ಒಂದರಿಂದ ಹನ್ನೊಂದು ಅಂದರೆ ಆರು ಮತ್ತು ಏಳು ಅಥವಾ ಎಂಟನೇ ತರಗತಿ ಇದ್ದರೆ, ಆರನೇ ತರಗತಿ, ಏಳನೇ ತರಗತಿ, ಎಂಟನೇ ತರಗತಿ ಮಕ್ಕಳ ಸಂಖ್ಯೆ. ನಾವು ಯಾವಾಗಲೂ ಕೂಡ ಮಕ್ಕಳ ಸಂಖ್ಯೆಯಲ್ಲಿ ಹೆಚ್ಚುವರಿಗೆ ಪ್ರಕ್ರಿಯೆಯನ್ನು ಮಾಡ್ತಕ್ಕಂಥ ಸಂದರ್ಭದಲ್ಲಿ ಮತ್ತು ಹುದ್ದೆಗಳ ಮಂಜೂರಾತಿಯಲ್ಲಿ ಒಂದರಿಂದ ಐದನೇ ತರಗತಿಯ ಮಕ್ಕಳ ಸಂಖ್ಯೆಯನ್ನು ಒಂದು ವರ್ಗವೆಂತಲೂ, ಆರು ಏಳು ಅಥವಾ ಆರು ಏಳು ಎಂಟನ್ನು ಒಂದು ವರ್ಗವಾಗಿ ನಾವು ಪರಿಗಣಿಸ್ತೇವೆ. ಹಾಗಾಗಿ ಆ ಎಚ್ ಪಿ ಎಸ್ ವಿಭಾಗದಲ್ಲಿ ಹಿರಿಯ ಪ್ರಾಥಮಿಕ ಶಾಲೆಯಾಗಿದ್ದು ಎಚ್ ಪಿ ಎಸ್ ವಿಭಾಗದಲ್ಲಿ ಹನ್ನೊಂದು ಮಕ್ಕಳಿದ್ದರೆ ಒಂದು ಹುದ್ದೆ ಬರುತ್ತೆ. ಹನ್ನೆರಡರಿಂದ ಅರುವತ್ತಕ್ಕೆ ಎರಡು ಹುದ್ದೆ ಬರುತ್ತೆ, ಅರುವತ್ತೊಂದರಿಂದ ತೊಂಬತ್ತು ಮೂರು ಹುದ್ದೆ ಬರುತ್ತೆ. ಆ್ಯಕ್ಚುಲಿ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಈ ಆರು ಏಳು ಎಂಟಕ್ಕೆ ಒನ್ನಿಷ್ಟು ತರ್ಟಿ ಫೈವ್ನಲ್ಲಿ ಹುದ್ದೆಗಳ ಮಂಜೂರಾತಿ ಇರ್ತಾಯಿತ್ತು. ಬಟ್ ಈ ಸರಿ ಒನ್ನಿಷ್ಟು ತರ್ಟಿ ಅಂತ ಹೇಳಿ ಹೇಳ್ತಾ ಇದ್ದಾರೆ, ಮಾಮೂಲಿ ಎಲ್ ಪಿ ಎಸ್ ವಿಭಾಗಕ್ಕೆ ಇದ್ದಂಗೆ ಈ ಒಂದು ಕೋಷ್ಟಕದ ಪ್ರಕಾರ. ಇದರಲ್ಲಿ ಅರವತ್ತೊಂದರಿಂದ ತೊಂಬತ್ತು ಮೂರು ಹುದ್ದೆ, ತೊಂಬತ್ತೊಂದರಿಂದ ನೂರಿಪ್ಪತ್ತು ನಾಲ್ಕು, ನೂರಿಪ್ಪತ್ತೊಂದರಿಂದ ನೂರೈವತ್ತು ಐದು ಹುದ್ದೆ, ನೂರೈವತ್ತೊಂದರಿಂದ ನೂರ ಎಂಬತ್ತು ಆರು ಹುದ್ದೆ, ನೂರ ಎಂಬತ್ತೊಂದರಿಂದ ಇನ್ನೂರ ಹತ್ತು ಏಳು ಹುದ್ದೆ, ಇನ್ನೂರ ಹನ್ನೊಂದರಿಂದ ಇನ್ನೂರ ನಲವತ್ತೆಂಟು ಹುದ್ದೆ, ಈ ರೀತಿ ಹುದ್ದೆಗಳು ಕಂಟಿನ್ಯೂ ಆಗ್ತಾ ಹೋಗ್ತವೆ. ಈಗ ಈ ಒಂದು ಎಚ್ ಪಿ ಎಸ್ ವಿಭಾಗಕ್ಕೆ ಸಂಬಂಧಪಟ್ಟಂತೆ ಯಾವ್ಯಾವ ಪೋಸ್ಟು, ಇದು ಜಿ ಪಿ ಟಿ ಪೋ ಜಿ ಪಿ ಟಿ ಅಂತೇಳಿ ಕರಿತೀವಲ್ಲ, ಅದಕ್ಕೆ ಸಂಬಂಧಪಟ್ಟಂತೆ ಒಂದನೇ ಹುದ್ದೆ ಆಯಾ ಮಾಧ್ಯಮ ಅಂದರೆ ಕನ್ನಡ ಆಗಿರುತ್ತೆ, ಜಿ ಪಿ ಟಿ ಕನ್ನಡ, ಇದು ಜಿ ಪಿ ಟಿ ಸೈನ್ಸು, ಇದು ಜಿ ಪಿ ಟಿ ಸೋಷಿಯಲ್ಲು, ನಂತರ ಸಿ ಬಿ ಝಡ್ಡು, ಮತ್ತು ಐದನೇ ಹುದ್ದೆ ಇಂಗ್ಲೀಷು. ಈಗ ಕೆಲವೊಂದಷ್ಟು ಜನ ಶಿಕ್ಷಕರು ಹೇಳ್ತಾರೆ G P T science sir ನಮ್ಮಲ್ಲಿ ನಂದು ಇನ್ನೂ ಬಂದು ಎರಡು ಮೂರು ವರ್ಷ ಆಗಿಲ್ಲ, ಅಲ್ಲಿ ನಂದು ಜಿ ಪಿ ಟಿ ಇಂಗ್ಲೀಷ್ ಹೆಚ್ಚುವರಿ ಬಂದಿದೆ ಅಂತ. ಅದಕ್ಕೆ ಆಮೇಲೆ ನಾನು ಮಾತನಾಡ್ತಾ ಹೋಗೋಣ. ಆರನೇ ಹುದ್ದೆ ಜಿ ಪಿ ಟಿ ಹಿಂದಿ, ಇವೆಲ್ಲವೂ ಕೂಡ ಜಿ ಪಿ ಟಿ ಪೋಸ್ಟ್ಗಳು. ಈ ಒಂದು ನೀವು ಸ್ಟ್ರಕ್ಚರನ್ನು ಒಂದನೇ ಹುದ್ದೆ ಯಾವುದು, ಎರಡನೇ ಹುದ್ದೆ ಯಾವುದು ಅಂತಕ್ಕಂಥದ್ದನ್ನು ತಿಳ್ಕೊಂಡಾಗ ನಿಮಗೆ ಅರ್ಥ ಆಗ್ತಾ ಹೋಗುತ್ತೆ. ಈಗ ಈ ಈ ಹುದ್ದೆಯನ್ನು ಆಧಾರವಾಗಿ ಇಟ್ಟುಕೊಂಡು ಯಾರ್ಯಾರ್ದು ಹೆಚ್ಚುವರಿ ಆಗಿದೆ ಅಂತಕ್ಕಂಥದ್ದನ್ನು ನೋಡ್ತಾ ಹೋಗೋಣ. ಏಕೆಂದರೆ ಭಾಳಷ್ಟು ಜನ ಟೀಚರ್ಸ್ಗಳು ಇರ್ತಾರೆ. ಈಗ ಒಂದಷ್ಟು ಉದಾಹರಣೆಗಳನ್ನ ನಾನು ತೆಗೆದುಕೊಳ್ತಾ ಹೋಗ್ತೇನೆ. ಈಗ ಫಾರ್ ಎಕ್ಸಾಂಪಲ್ ಒಂದು ಎಲ್ ಪಿ ಎಸ್ ಶಾಲೆ, ಇಬ್ಬರು ಶಿಕ್ಷಕರು ಇರ್ತಾರೆ ಇಬ್ಬರು ಶಿಕ್ಷಕರು ಇರ್ತಾರೆ. ಒಬ್ಬರು ಕನ್ನಡದವರು ಇರ್ತಾರೆ, ಪಿ ಎಸ್ ಟಿ ಕನ್ನಡ, ಇನ್ನೊಬ್ಬರು ಪಿ ಎಸ್ ಟಿ ಸೈನ್ಸ್ನವ್ರು ಇರ್ತಾರೆ. ಇಬ್ಬರ ಶಿಕ್ಷಕರು ಇರ್ತಾರೆ. ಈಗ ಅಲ್ಲಿ ಹನ್ನೆರಡಕ್ಕಿಂತ ಮಕ್ಕಳ ಸಂಖ್ಯೆ ಕಡಿಮೆ ಆಗಿತ್ತು ಅಂದರೆ ನೋಡಿ, ಒಂದರಿಂದ ಹನ್ನೊಂದಿದ್ರೆ ಒಬ್ಬರೇ ಶಿಕ್ಷಕರು, ಹನ್ನೆರಡಕ್ಕಿಂತ ಕಡಿಮೆ ಆಗಿತ್ತು ಅಂದರೆ ಅಲ್ಲಿ ಪಿ ಎಸ್ ಟಿ ಸೈನ್ಸನ್ನು ಹೆಚ್ಚುವರಿ ಮಾಡ್ತಾರೆ. ಆದರೆ ಶಿಕ್ಷಕರ ಗೊಂದಲ ಏನು, ಸರ್ ಪಿ ಎಸ್ ಟಿ ಕನ್ನಡದವ್ರು ನನಗಿಂತ ಸೀನಿಯರ್, ಅವರು ಹತ್ತು ಹದಿನೈದು ವರ್ಷದಿಂದ ಅಲ್ಲಿದ್ದಾರೆ, ನಾನು ಬಂದು ಎರಡೇ ವರ್ಷ ಆಗಿದೆ, ಹೋದ ಸರಿ ಟ್ರಾನ್ಸ್ಫರಲ್ಲಿ ಬಂದೆ, ಆದರೂ ಕೂಡ ನನ್ನದೇ ಹೆಚ್ಚುವರಿ ಆಗಿದೆ. ಎಸ್, ನಿಮ್ಮದೇ ಹೆಚ್ಚುವರಿ ಆಗೋದು. ಒಂದು ವೇಳೆ ಈ ಪಿ ಎಸ್ ಟಿ ಸೈನ್ಸ್ ಜಾಗಕ್ಕೆ ಹೋದ ಸರಿ ಹೆಚ್ಚುವರಿ ಪ್ರಕ್ರಿಯೆಯಲ್ಲಿ ಇಂಗ್ಲೀಷ್ನವ್ರನ್ನೂ ಕೊಟ್ಟಿದ್ದಾರೆ, ಇಂಗ್ಲೀಷ್ನವರಿದ್ದರೆ ಅವರೇ ಕೂಡ ಇಂಗ್ಲೀಷ್ನವರೇ ಸ ಹೆಚ್ಚುವರಿ ಆಗ್ತಾರೆ, ಪಿ ಎಸ್ ಟಿ ಕನ್ನಡದವರು ಆಗಲ್ಲ. ಈ ಒಂದು ಹುದ್ದೆ ಸ್ಟ್ರಕ್ಚರ್ ಅಂದರೆ ನಿಮಗೆ ಅರ್ಥ ಮಾಡ್ಕೊಂಡ್ರೆ ಗೊತ್ತಾಗುತ್ತೆ. ಆಗ ಒಬ್ಬರು ಪಿ ಎಸ್ ಟಿ ಕನ್ನಡ, ಇನ್ನೊಬ್ಬರು ಪಿ ಎಸ್ ಟಿ ಸೈನ್ಸ್ ಇದ್ದು ಹನ್ನೆರಡಕ್ಕಿಂತ ಮಕ್ಕಳ ಸಂಖ್ಯೆ ಕಡಿಮೆ ಇದ್ದರೆ ಪಿ ಎಸ್ ಟಿ ಸೈನ್ಸ್ನವರೇ ಹೆಚ್ಚುವರಿ.
ಒಂದು ವೇಳೆ
ಟಿ ಸೈನ್ಸ್ ಬದಲಾಗಿ ಪಿ ಎಸ್ ಟಿ ಇಂಗ್ಲೀಷ್ನವರು ಒಂದು ವೇಳೆ ಇದ್ದರು ಅಂದರೆ ಇವರು ಕೂಡ ಪಿ ಎಸ್ ಟಿ ಇಂಗ್ಲೀಷ್ನವರೇ ಹೆಚ್ಚುವರಿ ಆಗ್ತಾರೆ, ಪಿ ಎಸ್ ಟಿ ಕನ್ನಡದವರು ಆಗಲ್ಲ. ಇದು ನಿಮಗೆ ಕ್ಲಿಯರ್ ಆಯಿತು ಅಂತ ಅಂದ್ಕೊತೀನಿ. ನೆಕ್ಸ್ಟ್, ಇನ್ನು ಕೆಲವು ಶಾಲೆಯಲ್ಲಿ ಸರ್ ಇಬ್ಬರು ಪಿ ಎಸ್ ಟಿ ಕನ್ನಡದವರೇ ಇದ್ದೀವಿ, ಇಬ್ಬರು ಪಿ ಎಸ್ ಟಿ ಕನ್ನಡದವರೇ ಇದ್ದಾರೆ. ಈಗ ನಮ್ಮ ಶಾಲೆಯಲ್ಲಿ ಹನ್ನೆರಡಕ್ಕಿಂತ ಮಕ್ಕಳ ಸಂಖ್ಯೆ ಕಡಿಮೆ ಇದೆ, ಆದರೆ ನಮ್ಮ ಇಬ್ಬರದೂ ಹೆಸರನ್ನ ಹಾಕಿದರೆ ಇಬ್ಬರನ್ನೂ ಹೆಚ್ಚುವರಿ ಮಾಡ್ತಾರಾ? ಇಲ್ಲ, ಇಬ್ಬರನ್ನೂ ಹೆಚ್ಚುವರಿ ಮಾಡೋದಿಲ್ಲ, ಅದರಲ್ಲಿ ಒಬ್ಬರನ್ನು ಮಾತ್ರ ಹೆಚ್ಚುವರಿ ಮಾಡಲಾಗುತ್ತೆ. ಬಟ್ ಯಾಕೆ ಇಬ್ಬರನ್ನು ಹಾಕ್ತಾರೆ ಅಂದರೆ ಕೆಲವೊಂದು ವಿನಾಯಿತಿನ ಕೋರಲಿಕ್ಕೆ ಅವಕಾಶ ಇದೆ. ನಾನು ಹಿಂದಿನ ವಿಡಿಯೋಗಳಲ್ಲಿ ಹೇಳಿದ್ದೇನೆ, ಯಾವುದು ಮೆಡಿಕಲ್ಲು ರೀಸನ್ ಮೇಲೆ, ಪಿ ಎಚ್ ಮೇಲೆ, ಮತ್ತು ಸೈನಿಕ ಪ್ರಕರಣಗಳು, ಇವುಗಳು, ಒಂದು ವರ್ಷದ ಮಗು ಇರ್ತಕ್ಕಂಥ ಗರ್ಭಿಣಿಯರು ಮತ್ತು ಒಂದು ವರ್ಷದ ಮಗು ಇರ್ತಕ್ಕಂಥ ತಾಯಂದಿರು, ಇವರಿಗೆಲ್ಲ ವಿನಾಯಿತಿ ಇದೆ. ಅಂಥ ಒಂದು ಸಂದರ್ಭದಲ್ಲಿ ಒಂದು ವೇಳೆ ಏನಾರ ಈಗ ಈ ಒಂದನೇ ಟೀಚರ್ಸು ಇವ್ರಿಗೇನಾರ ಆಮೇಲೆ ಮಹಿಳಾ ಶಿಕ್ಷಕರಾಗಿದ್ದರೆ ಐವತ್ತು ವರ್ಷ ಕ್ರಾಸ್ ಆಗಿದ್ದರೆ ವಿನಾಯಿತಿ ಇದೆ, ಪುರುಷ ಶಿಕ್ಷಕರಾಗಿದ್ದರೆ ಐವತ್ತೈದು ವರ್ಷ ಕ್ರಾಸ್ ಆಗಿದ್ದರೆ ವಿನಾಯಿತಿ ಇದೆ. ಅಂಥ ಒಂದು ಸಂದರ್ಭದಲ್ಲಿ ಯಾವ್ಯಾವ ರೀತಿ ಮಾಡ್ತಾರೆ ಅಂತೇಳಿ ಒಂದು ಉದಾಹರಣೆ. ಈಗ ಇಬ್ಬರೂ ಕೂಡ ಪಿ ಎಚ್ ಟಿ ಕನ್ನಡದವರೇ ಇದ್ದಾರೆ, ಇಬ್ಬರೂ ಕೂಡ ಮಹಿಳಾ ಶಿಕ್ಷಕರು, ಇಬ್ಬರಿಗೂ ಕೂಡ ಐವತ್ತು ವರ್ಷ ಕ್ರಾಸ್ ಆಗಿದೆ. ಆವಾಗ ಏನು ಮಾಡ್ತಾರೆ ಆವಾಗ ಏನು ಮಾಡ್ತಾರಪ್ಪ ಅಂತಂದರೆ ಸ್ಕೂಲಲ್ಲಿ ಯಾರು ಸೀನಿಯರ್ ಆಗಿರ್ತಾರೆ ಅವರನ್ನು ಹೆಚ್ಚುವರಿ ಮಾಡ್ತಾರೆ. ಈ ಥರದ ಒಂದಷ್ಟು ಗೊಂದಲಗಳಿದೆ. ಇಬ್ಬರೂ ಕೂಡ ಮಹಿಳಾ, ಇಬ್ಬರೂ ಕೂಡ ಪಿ ಎಚ್ ಟಿ ಕನ್ನಡ ಆಯಿತಾ, ಇಬ್ಬರಿಗೂ ಕೂಡ ಐವತ್ತು ವರ್ಷ ಕ್ರಾಸ್ ಆಗಿದೆ, ಇಬ್ಬರೂ ಕೂಡ ಲೇಡೀಸು, ಇಬ್ಬರು ಕೂಡ ವಿನಾಯಿತಿಗೆ ನಾವು ಕ್ಲೈಮ್ ಮಾಡ್ತೀವಿ, ಹಂಗಾರೆ ಇಬ್ಬರನ್ನು ಬಿಟ್ಟುಬಿಡ್ತಾರಾ? ಇಲ್ಲ. ಅವಾಗ ಏನು ಮಾಡ್ತಾರೆ, ಆ ಶಾಲೆಯಲ್ಲಿ ಏಜ್ ತಗೊಳಲ್ಲ ಅಥವಾ ಸರ್ವಿಸ್ ತಗೊಳಲ್ಲ, ಆ ಶಾಲೆಯಲ್ಲಿ ಯಾರು ಸೀನಿಯರ್ ಆಗಿರ್ತಾರೆ ಅವರ ಹೆಚ್ಚುವರಿ ಆಗುತ್ತೆ. ಯಾಕೆಂದರೆ ಭಾಳಷ್ಟು ಜನ ಈ ಥರದ ಪ್ರಶ್ನೆಗಳನ್ನು ಕೇಳಿರ್ತಕ್ಕಂಥ ಪ್ರಶ್ನೆಗಳನ್ನು ಆಧಾರವಾಗಿಟ್ಟುಕೊಂಡು ನಾನು ಈ ಪ್ರಶ್ನೆಗಳಿಗೆ ಉತ್ತರವನ್ನು ನೀಡ್ತಾ ಇದ್ದೇನೆ. ಇದು ಇದನ್ನು ಮೀರಿದಂಥ ಪ್ರಶ್ನೆಗಳು ಏನಾದರೂ ಗೊಂದಲಗಳಿದ್ದರೆ ನೀವು ಬೇಕಾದ್ರೆ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿದರೆ ಅದಕ್ಕೆ ಸಂಬಂಧಪಟ್ಟಂಥ ಪರಿಹಾರ ನೀಡ್ತಕ್ಕಂಥ ಪ್ರಯತ್ನವನ್ನು ನಾನು ಮಾಡ್ತೀನಿ. ಈಗ ಎರಡು ಹುದ್ದೆಗಳಿದ್ದಂಥ ಒಂದು ಸಂದರ್ಭದಲ್ಲಿ ಈ ರೀತಿಯ ಒಂದು ಪ್ರಕರಣ ಆಗ್ತಾಯಿದೆ. ಇನ್ನೊಂದು ಕೆಲವೊಂದು ಶಾಲೆಗಳಲ್ಲಿ ಮೂರು ಹುದ್ದೆಗಳಿರುತ್ತೆ ಆಯಿತಾ. ಮೂರು ಹುದ್ದೆ ಅಂದಾಗ ಒಂದನೇದು ಕನ್ನಡ ಆಗಿರುತ್ತೆ, ಎರಡನೇದು ಸೈನ್ಸ್ ಆಗಿರುತ್ತೆ, ಮೂರನೇದು ಇಂಗ್ಲೀಷ್ ಆಗಿರುತ್ತೆ. ಮೂರನೇ ಹುದ್ದೆ ಮೂರನೇ ಹುದ್ದೆ ಇಂಗ್ಲೀಷ್ ಆಗಿರಬೇಕು ಅಂತ ಅಂತ ಅಂದರೆ ಅಲ್ಲೇನಾಗಿರಬೇಕು, ಅರುವತ್ತೊಂದಕ್ಕಿಂತ ಮಕ್ಕಳ ಸಂಖ್ಯೆ ಎಲ್ ಪಿ ಎಸ್ ವಿಭಾಗದಲ್ಲಿ ಅರುವತ್ತೊಂದಕ್ಕಿಂತ ಜಾಸ್ತಿ ಇದ್ದರೆ ಆಗ ಅಲ್ಲಿ ಇಂಗ್ಲೀಷ್ ಜನರೇಟ್ ಆಗಿರುತ್ತೆ. ಇದು ಕೂಡ ಸೇಮ್ ಅಷ್ಟೇ. ಈ ವಿಷಯವಾರು ಶಿಕ್ಷಕರ ಹುದ್ದೆ ಬಂದಂಥ ಒಂದು ಸಂದರ್ಭದಲ್ಲಿ ನೆಕ್ಸ್ಟು ಹಿಂದಿಗೆ ಸಂಬಂಧಪಟ್ಟಂತೆ ಹಿಂದಿಗೆ ಸಂಬಂಧಪಟ್ಟಂತೆ ಈ ಸಾರಿ ಲಿಸ್ಟಲ್ಲಿ ಏನಾಗಿದೆ ಅಂತ ಅಂದರೆ ಭಾಳಷ್ಟು ಜನ ಹಿಂದಿ ಶಿಕ್ಷಕರು ನಮ್ಮ ಶಾಲೆಯಲ್ಲಿ ಹುದ್ದೆಗಳಿದ್ರೂ ಕೂಡ ಹಿಂದಿ ಶಿಕ್ಷಕರನ್ನು ಹೆಚ್ಚುವರಿ ಮಾಡಲಾಗಿದೆ ಅಂತಕ್ಕಂಥದ್ದನ್ನು ಭಾಳಷ್ಟು ಜನ ಹೇಳ್ತಾರೆ ಮತ್ತು ಕೆಲವೊಂದು ಶಾಲೆಯಲ್ಲಿ ಮಾಡಿಲ್ಲ ಅಂತೇಳಿ. ಬಟ್ ಎರಡನೇ ತಾರೀಕು ಒಂದು ಲಿಸ್ಟು ಬರುತ್ತೆ, ಅದರಲ್ಲಿ ಒಂದು ಕ್ಲಾರಿಟಿ ನಮಗೆ ಗೊತ್ತಾಗುತ್ತೆ ಏನು ಅಂತಕ್ಕಂಥದ್ದು. ಈ ಹಿಂದಿ ಹುದ್ದೆ ಇರಬೇಕು ಅಂತಂದರೆ ಈಗ ಇದು ಎಲ್ಲದಕ್ಕಿಂತಲೂ ಮುಖ್ಯ ಒಂದು ಎಚ್ ಪಿ ಎಸ್ ಶಾಲೆ ಆಗಿರುತ್ತೆ. ಎಚ್ ಪಿ ಎಸ್ ಶಾಲೆಯಲ್ಲಿ ಸುಮಾರು ಜನ ಟೀಚರ್ಸ್ ಇರ್ತಾರೆ, ಸುಮಾರು ಜನ ಟೀಚರ್ಸ್ ಇವರಿಗಿಂತ ಸೀನಿಯರ್ಗಳು ಇರ್ತಾರೆ. ಆದ್ರೂ ಕೂಡ ಹಿಂದಿ ಶಿಕ್ಷಕರನ್ನ ಹೆಚ್ಚುವರಿ ಮಾಡಲಾಗಿದೆ. ಹಿಂದಿ ಶಿಕ್ಷಕರನ್ನ ಯಾಕೆ ಹೆಚ್ಚುವರಿ ಮಾಡಲಾಗಿರುತ್ತಪ್ಪ ಅಂತಂದರೆ ಆ ಹಿಂದಿ ಶಿಕ್ಷಕರ ಹುದ್ದೆ ಐದನೇ ಹುದ್ದೆ ಆಗಿರುತ್ತೆ. ಇವರಿಗಿಂತ ಮೇಲ್ಗಡೆ ನಾಲ್ಕು ಜನ ಏನಿರುತ್ತೆ ಅವರು ಎಲ್ಲರೂ ಕೂಡ ತುಂಬ ಸೀನಿಯರ್ ಆಗಿರ್ತಾರೆ. ಸೀನಿಯರ್ ಆಗಿದ್ರೂ ಕೂಡ ನನ್ನ ನಾನು ಹೋಗಿನ್ನು ಎರಡು ವರ್ಷ ಆಗಿಲ್ಲ, ಮೂರು ವರ್ಷ ಆಗಿಲ್ಲ, ನಂದಲೇ ಬಂದಿದೆ ಅಂತಂದರೆ ಅವ್ರಿಗೆ L P S H P S ಶಾಲೆಯಾಗಿದ್ದು L P S ವಿಭಾಗದಲ್ಲಿ ಎಲ್ ಪಿ ಎಸ್ ವಿಭಾಗದಲ್ಲಿ ಐದನೇ ಹುದ್ದೆ ಅಂದರೆ ನೂರ ಇಪ್ಪತ್ತೊಂದಕ್ಕಿಂತ ಹೆಚ್ಚಿಗೆ ಇದ್ದರೆ ಮಾತ್ರ ಹಿಂದಿ ಹುದ್ದೆ ಉಳಿಯುತ್ತೆ, ಇಲ್ಲ ಅಂದರೆ ಬೇರೆಯವ್ರಿಗಿಂತ ಮೊದಲು ಹಿಂದಿಯವರು ಹೆಚ್ಚುವರಿ ಆಗ್ತಾರೆ.
ಇನ್ನು ನೋಡಿ, ಎಚ್ ಎಮ್ಗಳಿಗೆ ಸಂಬಂಧಪಟ್ಟಂತೆ, ಮುಖ್ಯ ಶಿಕ್ಷಕರ ಹುದ್ದೆಗೆ ಸಂಬಂಧಪಟ್ಟಂತೆ ಈ ವಿನಾಯಿತಿಗೆ ಒಂದಷ್ಟು ಜನ, ವಿಡಿಯೋ ಲೆಂತ್ ಆಗ್ತಾಯಿದೆ, ಆದರೂ ಕೂಡ ಒಂದೇ ವಿಡಿಯೋದಲ್ಲಿ ಎಲ್ಲ ಮಾಹಿತಿ ನೀಡತಕ್ಕಂಥ ಒಂದು ಪ್ರಯತ್ನ ಮಾಡ್ತೀನಿ. ಈಗ ಮುಖ್ಯ ಶಿಕ್ಷಕರು ಸರ್, ಅವ್ರದ್ದು ಐವತ್ತೊಂಬತ್ತು ವರ್ಷ ವಯಸ್ಸಾಗಿದೆ ಸರ್, ಅವರಿಗೆ ವಿನಾಯಿತಿ ಇದೆಯಾ? ಇಲ್ಲ, ಐವತ್ತೊಂಬತ್ತು ವರ್ಷ ಅಲ್ಲ, ಒಂದು ದಿನ ಕಡಿಮೆ ಇದ್ರೂ ಕೂಡ ಅವ್ರನ್ನ ಹೆಚ್ಚುವರಿಯನ್ನು ಮಾಡಲಾಗುತ್ತೆ. ಯಾಕೆ ಅಂದರೆ ಆ ಶಾಲೆಯಲ್ಲಿ ಅರುವತ್ತಕ್ಕಿಂತ ಮಕ್ಕಳ ಸಂಖ್ಯೆ ಕಡಿಮೆ ಇತ್ತು ಅಂದರೆ ಅಲ್ಲಿ ಮುಖ್ಯ ಶಿಕ್ಷಕರ ಹುದ್ದೆ ಮಂಜೂರಾಗಿರೋದಿಲ್ಲ. ಅದ್ರ ಬದಲಾಗಿ ಅದು G P T science, G P T ಕನ್ನಡನ ಆಗಿ ಮುನ್ ಒಟ್ಟು ಸಹ ಶಿಕ್ಷಕ ಹುದ್ದೆ ಆಗಿ ಮನ್ ಅದು ಕನ್ವರ್ಟ್ ಆಗುತ್ತೆ ಅರುವತ್ತಕ್ಕಿಂತ ಮಕ್ಕಳು ಕಡಿಮೆ ಆದಾಗ. ಹಾಗಾಗಿ ಅರುವತ್ತಕ್ಕಿಂತ ಮಕ್ಕಳು ಕಡಿಮೆ ಆದಂಥ ಒಂದು ಸಂದರ್ಭದಲ್ಲಿ ಅಲ್ಲಿ ಮುಖ್ಯ ಶಿಕ್ಷಕರು ಅವರೇನಾಗ್ತಾರೆ, ಹೆಚ್ಚುವರಿ ಆಗ್ತಾರೆ. ಆದರೆ ಇವರಿಗೆ ಯಾವುದೇ ರೀತಿಯ ವಿನಾಯಿತಿ ನೀಡಲಿಕ್ಕೆ ಬರೋದಿಲ್ಲ. ನಾನು ಇಲ್ಲಿ ಕೂಡ ಇದು ಕೂಡ ಅಷ್ಟೇ, ಸಹ ಶಿಕ್ಷಕರ ಹುದ್ದೆಗಳಿಗೆ ಸಂಬಂಧಪಟ್ಟಂತನೂ ಕೂಡ ಹೇಳ್ತಕ್ಕಂಥ ಒಂದು ಸಂದರ್ಭದಲ್ಲಿ ಒಂದು ಶಾಲೆಯಲ್ಲಿ ಏನಾದರೂ ಕೂಡ ಮೂರು ಜನ ಕನ್ನಡ ಟೀಚರ್ಸ್ ಇದ್ದರು, ಮೂರು ಜನ ಪಿ ಎಚ್ ಟಿ ಕನ್ನಡ ಇದ್ದಾರೆ, ಆ ಮೂರು ಜನದ್ದು ಕೂಡ ನಮ್ಮ ಶಾಲೆಯಲ್ಲಿ ಹೆಸರು ಬಂದುಬಿಟ್ಟಿದೆ ಸರ್, ಹಂಗಾರೆ ಮೂರು ಜನನೂ ಮಾಡ್ತಾರಾ? ಇಲ್ಲ, ಈ ಮೂರು ಜನದಲ್ಲಿ ಒಬ್ರದ್ದು ಮಾತ್ರ ಹೆಚ್ಚುವರಿ ಆಗುತ್ತೆ. ಆದರೆ ಆ ಶಾಲೆ ಒಂದು ವಿಷಯದ ಹುದ್ದೆ ಹೆಚ್ಚುವರಿ ಆತಂದರೆ ಆ ವಿಷಯದ ಎಲ್ಲ ಶಿಕ್ಷಕರನ್ನು ಕೂಡ ಹೆಚ್ಚುವರಿ ಮಾಡಲಾಗುತ್ತೆ. ಇವ್ರು ಯಾರಾದರೂ ಕೂಡ ಪ್ರಿಯಾರಿಟಿ ಅಥವಾ ವಿನಾಯಿತಿಯನ್ನು ಕ್ಲೈಮ್ ಮಾಡಿದ್ರೆ, ಈಗ ಒಂದೇ ಯಾರು ಸೀನಿಯರ್ ಇರ್ತಾರೆ, ಅವ್ರಿಗೇನೋ ಐವತ್ತೈದು ವರ್ಷ ಐತೆ, ಜೆಂಟ್ಸ್ ಆಗಿದ್ರೆ, ಲೇಡೀಸ್ ಆದರೆ ಐವತ್ತು ವರ್ಷ ಆಯ್ತು ಅಂತ ತಿಳ್ಕೊಳ್ಳಿ, ಅವರು ಕೊಟ್ಟರು ವಿನಾಯಿತಿಗೆ. ಅದಾದಮೇಲೆ ಎರಡನೇರು ಅವರು ಕೂಡ ವಿನಾಯಿತಿ ಕೊಟ್ಟರು, ಅವ್ರದ್ದೇನೋ ಮೆಡಿಕಲ್ ಅಥವಾ ಪಿ ಎಚ್ ಅಂತ ತಿಳ್ಕೊಳ್ಳಿ, ಆಗ ಮೂರನೇರು ಬರ್ತಾರೆ. ಹಾಗಾಗಿ ಆ ವಿಷಯದ ಎಲ್ಲರದ್ದು ಕೂಡ ಹೆಸರು ಬರುತ್ತೆ. ಇನ್ನು ಕೆಲವರು ಏನು ಹೇಳ್ತಾರೆ, ಸರ್ ನಂದು ನಮ್ಮ ಶಾಲೆಯಲ್ಲಿ ನಾನು science P S T science ನಂದು ಒಬ್ಬಂದೇ ಬಂದಿದೆ. ಯಾಕೆ ಅಂದರೆ ನಿಮ್ಮ ಪಿ ಎಸ್ ಟಿ ಸೈನ್ಸ್ ನೀವು ಒಬ್ಬರೇ ಆ ಶಾಲೆಯಲ್ಲಿರೋರು, ನೀವು ವಿನಾಯಿತಿ ಕ್ಲೈಮ್ ಮಾಡಲಿಕ್ಕೆ ಬರೋದೇ ಇಲ್ಲ. ನೀವೇನಾದರೂ ಕೂಡ ಪ್ರಿಯಾರಿಟಿಗೆ ಅಂದರೆ ಏನಾರು ಕಪಲ್ ಇದ್ದರೆ ಅಥವಾ ಮೆಡಿಕಲ್ಲು ಪಿ ಎಚ್ ಇದ್ದರೆ ಪ್ರಿಯಾರಿಟಿ ಕ್ಲೈಮ್ ಮಾಡ್ಬೋದು ನೀವು. ನಿಮ್ಮ ಶಾಲೆಯಲ್ಲಿ ಒಂದೇ ಒಬ್ಬರೇ ಪಿ ಎಸ್ ಟಿ ಸೈನ್ಸ್ ಇದ್ದು ನಿಮ್ಮದು ಹೆಚ್ಚುವರಿ ಆಗಿದೆ ಅಂದರೆ, ಪಿ ಎಸ್ ಟಿ ಇಂಗ್ಲೀಷ್ ಇದ್ದು ಹೆಚ್ಚುವರಿ ಆಗೈತೆ ಅಂದರೆ, ಪಿ ಎಸ್ ಟಿ ಹಿಂದಿ ನೀವು ಒಬ್ಬರೇ ಇದ್ದು ಹೆಚ್ಚುವರಿ ಆಗೈತೆ ಅಂದರೆ, ನೀವು ವಿನಾಯಿತಿಯನ್ನು ಕ್ಲೈಮ್ ಮಾಡಲಿಕ್ಕೆ ಬರೋದಿಲ್ಲ. ನೀವು ನಿಮ್ಮದು ಹೆಚ್ಚುವರಿ ಆದೇ ಆಗುತ್ತೆ. ಆದರೆ ಪ್ರಿಯಾರಿಟಿಯನ್ನು, ಆದ್ಯತೆಯನ್ನು, ನಿಮ್ಮ ಕೌನ್ಸಿಲಿಂಗ್ ಜ್ಯೇಷ್ಠತಾ ಪಟ್ಟಿಯಲ್ಲಿ ಮೇಲ್ಗಡೆ ಹೆಸರು ಬರಲಿ ಅನ್ನೋ ಕಾರಣಕ್ಕೋಸ್ಕರ ಆದ್ಯತೆಯನ್ನು ಕ್ಲೈಮ್ ಮಾಡ್ಬೋದು, ವಿನಾಯಿತಿಯನ್ನು ಕ್ಲೈಮ್ ಮಾಡೋಕ್ಕೆ ಬರೋದಿಲ್ಲ. ಯಾರು ಪಿ ಎಸ್ ಟಿ ಸೈನ್ಸು ಒಬ್ಬರೇ ಇದ್ದು ಒಬ್ಬರೇ ಇದ್ದರೆ, ಪಿ ಎಸ್ ಟಿ ಇಂಗ್ಲೀಷ್ ಒಬ್ಬರೇ ಇದ್ದು ಹೆಚ್ಚುವರಿ ಆಗಿದ್ದರೆ, ಪಿ ಎಸ್ ಟಿ ಹಿಂದಿ ಒಬ್ಬರೇ ಇದ್ದು ಹೆಚ್ಚುವರಿ ಆಗಿದ್ದರೆ, ಅಥವಾ P S T P E ಒಬ್ಬರೇ ಇದ್ದು ಹೆಚ್ಚುವರಿ ಆಗಿದ್ದರೆ ನಿಮಗೆ ವಿನಾಯಿತಿ ಇಲ್ಲ. ಆಮೇಲೆ ಪಿ ಯಾರು ಎಚ್ ಎಮ್ಮು ನಿಮಗೆ ವಿನಾಯಿತಿ ಇಲ್ಲ. ಆದರೆ ಪ್ರಿಯಾರಿಟಿಯನ್ನು, ಆದ್ಯತೆಯನ್ನು ಕ್ಲೈಮ್ ಮಾಡಲಿಕ್ಕೆ ಅವಕಾಶ ಇರುತ್ತೆ. ಯಾರು ಒಂದಕ್ಕಿಂತ ಹೆಚ್ಚು, ಈಗ ಫಾರ್ ಎಕ್ಸಾಂಪಲ್ ಒಂದು ಶಾಲೆಯಲ್ಲಿ ಸ ಪಿ ಎಸ್ ಟಿ ಸೈನ್ಸ್ ಇಬ್ಬರಾಳಿದ್ದೀವಿ ಇಬ್ಬರಾಳಿದ್ದೀವಿ ಆದರೆ ಒಂದು ಹುದ್ದೆ ಹೆಚ್ಚುವರಿ ಐತೆ ಅಂದಾಗ ಪಿ ಎಸ್ ಟಿ ಸೈನ್ಸ್ ಇಬ್ಬರನ್ನೂ ಕೂಡ ನಿಮ್ಮದು ಹೆಸರು ಲಿಸ್ಟಲ್ಲಿ ಬಂದಿರುತ್ತೆ. ಆದರೆ ನೀವು ವಿನಾಯಿತಿನ ಕ್ಲೈಮ್ ಮಾಡ್ಬೋದು. ಇದರಲ್ಲಿ ಯಾರಾದರೂ ನಮಗೆ ವಿನಾಯಿತಿ ಇದ್ದರೆ, ನನಗೆ ಐವತ್ತು ವರ್ಷ ಆಗಿದೆ ನಾನು ಲೇಡೀಸು, ಅಥವಾ ಐವತ್ತೈದು ವರ್ಷ ಐತೆ ನಾನು ಜೆಂಟ್ಸು, ವಿನಾಯಿತಿಯನ್ನು ಕ್ಲೈಮ್ ಮಾಡ್ಬೋದು. ಅಥವಾ ಪಿ ಎಚ್ ಇದೆ ಅಥವಾ ಮೆಡಿಕಲ್ ಇದೆ, ಕ್ಲೈಮ್ ಮಾಡ್ಬೋದು. ನಿಮ್ಮ ಶಾಲೆಯಲ್ಲಿ ನಿಮ್ಮ ಹುದ್ದೆ ಒಬ್ಬರಿಗಿಂತ ಹೆಚ್ಚಿಗೆ ಇದ್ದಾಗ ವಿನಾಯಿತಿಗೆ ಕ್ಲೈಮ್ ಮಾಡಲಿಕ್ಕೆ ಅವಕಾಶ ಇದೆ. ನಿಮ್ಮ ಶಾಲೆಯಲ್ಲಿ ಒಂದೇ ಪಿ ಎಸ್ ಟಿ ಸೈನ್ಸ್ ಇದ್ದು ಹೆಚ್ಚುವರಿ ಆಗಿದೆ, ನೀವು ವಿನಾಯಿತಿಗೆ ಮಾಡ್ಲಿಕ್ಕೆ ಬರಲ್ಲ. ಒಂದೇ ಪಿ ಎಸ್ ಟಿ ಹಿಂದಿ ಇದೆ, ನೀವು ವಿನಾಯಿತಿ ಕ್ಲೈಮ್ ಮಾಡೋಕ್ಕೆ ಬರಲ್ಲ. ಒಂದೇ ಪಿ ಎಸ್ ಟಿ ಇಂಗ್ಲೀಷ್ ಇದೆ, ವಿನಾಯಿತಿ ಕ್ಲೈಮ್ ಮಾಡೋಕ್ಕೆ ಬರೋದಿಲ್ಲ.
ಇನ್ನು ಮುಂದಿನ ಒಂದು ಡೌಟ್ಸು, ಇನ್ನು ಕೆಲವೊಂದು ಶಾಲೆಯಲ್ಲಿ ಏನಾಗಿದೆ ಸರ್, ನಮ್ಮ ಶಾಲೆಯಲ್ಲಿ ನಾಲ್ಕು ಜನಕ್ಕೆ ನಾವು ಕರೆಕ್ಟಾಗಿದೆ ನಮ್ಮದು ಸ್ಟ್ರೆಂತು, ನಿಮ್ಮ ನೀವು ಹೇಳಿದ ಪ್ರಕಾರ ಎಲ್ ಪಿ ಎಸ್ಗೆ ಎರಡು, ಎಚ್ ಪಿ ಎಸ್ಗೆ ಎರಡು, ನಾಲ್ಕು ಜನಕ್ಕೆ ನಮ್ಮ ಹುದ್ದೆ ಕರೆಕ್ಟಾಗಿದೆ. ಆದರೆ ನಮ್ಮ ಶಾಲೆಯಲ್ಲಿ ಅರುವತ್ತಕ್ಕಿಂತ ಜಾಸ್ತಿ ಮಕ್ಕಳಿದ್ದಾವೆ, ಆದರೆ ನಮ್ಮಲ್ಲಿ ಒಂದು ಹುದ್ದೆಯನ್ನು ಹೆಚ್ಚುವರಿ ಮಾಡಲಾಗಿದೆ, ಯಾಕೆ ಅನ್ಬೋದು. ಯಾಕೆಂದರೆ ನಿಮ್ಮ ಶಾಲೆಯಲ್ಲಿ ನಾಲ್ಕು ಜನ ಟೀಚರ್ಸ್ಗೆ ಮಕ್ಕಳ ಸಂಖ್ಯೆ ಕರೆಕ್ಟ್ ಆಗಿದ್ರೂ ಕೂಡ ಅರುವತ್ತಕ್ಕಿಂತ ಜಾಸ್ತಿ ಇತ್ತು ಅಂದರೆ ಆಗ ನಿಮ್ಮ ಶಾಲೆಯಲ್ಲಿ ಒಂದು ಮುಖ್ಯ ಶಿಕ್ಷಕರ ಹುದ್ದೆ ಮಂಜೂರಾಗಿರುತ್ತೆ. ಆ ಮುಖ್ಯ ಶಿಕ್ಷಕರ ಹುದ್ದೆ ಮಂಜೂರಾದಾಗ ಆ ಮುಖ್ಯ ಶಿಕ್ಷಕರ ಹುದ್ದೆನೂ ಕೂಡ ಅಲ್ಲಿದೆ ಅಂತ ತಿಳ್ಕೊಂಡು ನಿಮ್ಮಲ್ಲಿ ಸಹ ಶಿಕ್ಷಕರ ಹುದ್ದೆ ಕೇವಲ ಮೂರು ಹುದ್ದೆಗಳು ಮಾತ್ರ ಮಂಜೂರಾಗುತ್ತೆ. ಹಾಗಾಗಿ ಇರ್ತಕ್ಕಂಥ ಒಬ್ಬರು ಹೆಚ್ಚುವರಿ ಆಗ್ತೀರಿ, ಮುಖ್ಯ ಶಿಕ್ಷಕರ ಹುದ್ದೆ ಖಾಲಿ ಇರಲಿ ಅಥವಾ ಅದು ಭರ್ತಿಯಾಗಿರಲಿ. ಬಟ್ ಇದಕ್ಕೆ ಸಂಬಂಧಪಟ್ಟಂತೆ ಏನೋ ಒಂದಿಷ್ಟು ಮನವಿಯನ್ನು ಸಲ್ಲಿಸಿದ್ದೀವಿ, ಹಾಗಾಗಿ ಮುಖ್ಯ ಶಿಕ್ಷಕರ ಹುದ್ದೆ ಖಾಲಿ ಇದ್ದರೆ ಇದನ್ನು ಬಿಡಬೇಕು ಅಂತ ಹೇಳ್ತಾ ಇದ್ದಾರೆ. ಅದೇನಾಗುತ್ತೆ ತೀರ್ಮಾನ ಗೊತ್ತಿಲ್ಲ. ಬಟ್ ಎರಡು ಸಾವಿರದ ಇಪ್ಪತ್ತೆರಡರಲ್ಲಿ ಇದೇ ರೀತಿ ನಡೀತು, ಈ ಸರಲ್ಲೂ ಕೂಡ ಲಿಸ್ಟ್ ಅದೇ ರೀತಿ ಅನೌನ್ಸ್ ಆಗಿದ್ದಾರೆ. ಇದು ಗಮನದಲ್ಲಿ ಯಾಕೆ ನಾಲ್ಕು ಜನ ಕರೆಕ್ಟ್ ಆಯಿತು, ಆದರೂ ನಾಲ್ಕು ಜನ ಇದನ್ನು ಕೂಡ ನಮ್ಮಲ್ಲಿ ಒಂದು ಹೆಚ್ಚುವರಿ ಮಾಡ್ಯಾರೆ ಅಂತಂದರೆ ನಿಮ್ಮ ಶಾಲೆಯಲ್ಲಿ ಅರುವತ್ತಕ್ಕಿಂತ ಹೆಚ್ಚು ಮಕ್ಕಳು ಯಾವಾಗ ಈ ಒಂದು ಡೇಟು ತಿಳ್ಕೊಳ್ಳಿ, ಮೂವತ್ತೊಂದು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ್ನಾಲ್ಕರ ಆ ಒಂದು ಮಕ್ಕಳ ಸ್ಯಾಟ್ಸ್ನಲ್ಲಿರ್ತಕ್ಕಂಥ ಮಕ್ಕಳ ಸಂಖ್ಯೆನ ಆಧಾರ ಇಟ್ಕೊಂಡು ಇಡೀ ಹೆಚ್ಚುವರಿ ಪ್ರಕ್ರಿಯೆ ನಡೀತಾ ಇರ್ತಕ್ಕಂಥದ್ದು. ಇದರಲ್ಲಿ ಯಾವುದೇ ರೀತಿಯ ಬದಲಾವಣೆ ಇಲ್ಲ. ಹಾಗಾಗಿ ನಿಮ್ಮ ಶಾಲೆಯಲ್ಲಿ ಅರುವತ್ತಕ್ಕಿಂತ ಹೆಚ್ಚು ಮಕ್ಕಳಿದ್ದು ನೀವು ನಾಲ್ಕು ಜನ ಈಗಿದ್ರೂ ಕೂಡ ಅದ್ರಾಗ ಒಬ್ಬರು ಹೆಚ್ಚುವರಿ ಆಗಿರ್ತೀರಿ, ಒಂದು ಪಟ್ಟಿಯಲ್ಲಿ ಸೇರಿಸಲಾಗಿದೆ. ಇದೊಂದು ಡೌಟ್ಸ್ ನಿಮಗೆ ಕ್ಲಿಯರ್ ಆಯಿತು ಅಂದ್ಕೊತೀನಿ. ಸ್ನೇಹಿತರೆ, ಈ ಒಂದಿಷ್ಟು ವಾಟ್ಸಪ್ಗಳಲ್ಲಿ ಬಂದಂಥ ಪ್ರಶ್ನೆಗಳಿಗೆ ಉತ್ತರ ನೀಡ್ತಕ್ಕಂಥ ಪ್ರಯತ್ನ ಮಾಡಿದ್ದೇನೆ. ಇದಕ್ಕೂ ಮೀರಿದಂತೆ ಏನಾದರೂ ಗೊಂದಲಗಳಿದ್ದರೆ ನೀವು ಕಾಮೆಂಟ್ ಸೆಕ್ಷನಲ್ಲಿ ತಿಳಿಸಿದರೆ ಅದಕ್ಕೆ ಉತ್ತರವನ್ನು ನೀಡ್ತಕ್ಕಂಥ ಒಂದು ನಿಮಗೆ ರಿಪ್ಲೈಯನ್ನು ಮಾಡ್ತೀನಿ ಅಥವಾ ಮತ್ತೊಂದು ವಿಡಿಯೋವನ್ನು ನಾನು ಮಾಡ್ತೀನಿ. ನೀವು ಇದುವರೆಗೂ ಕೂಡ DEVARAJU SHIVAPURA YouTube ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋವನ್ನು ಲೈಕ್ ಮಾಡಿ, ಶೇರ್ ಮಾಡಿ. ಧನ್ಯವಾದಗಳು.